ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ ಎಲ್ಲರೂ. ಈ ದೇವ್ರು ಬಂದ್ಬಿಟ್ಟು ನಮ್ಮ ಮನೆ ದೇವರು, ಎಲ್ಲರಿಗೂ ಆಯುಷ್, ಆರೋಗ್ಯ, ಅಷ್ಟ ಐಶ್ವರ್ಯ ಎಲ್ಲರಿಗೂ ಕೊಟ್ಟು ಕಾಪಾಡಲಿ. ನಾವಿವಾಗ ಹೋಗ್ತಾ ಇರೋದು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಪ್ಲೀಸ್ ಯಾರು ವಿಡಿಯೋನ ಸ್ಕಿಪ್ ಮಾಡ್ದಿರಾ ಫುಲ್ ವಿಡಿಯೋ ನೋಡಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ನೀವು ಒತ್ತೋದ್ರಿಂದ ಬೆಲ್ ಬಟನ್ನ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನಮ್ಮ ದೇವಿರಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ. ನಮ್ಮ ಮನೆ ದೇವ್ರು ಅಂದರೆ ದೇವರಮ್ಮ ದೇವಸ್ಥಾನಕ್ಕೆ ಬಂದಿದ್ವಿ.
ಹಾಗಾಗಿ
ಹಂಗೆ ಹೋಗೋಣ ಅಂದ್ರೆ ಬಸ್ ಸಿಕ್ತಿಲ್ಲ, ಬಸ್ ಸಿಗ್ತಿಲ್ಲ ಹೋಗಕ್ಕೆ ಗಾಯ್ಸ್.
ಅಲ್ಲಿಂದ ಪರಿಚಯದವ್ರು ಅದಕ್ಕೆ ಕೇಳ್ತ ನಾನು ಕಳಿಸ್ದೆ. ಹೇಳ್ದ ಹೇಳ್ದೆ ಉಮೇಶ್.
ಅಣ್ಣ ತರ್ಸ.
ಐದು ಬಸ್.
ನಾನು ಚಿಕ್ಕೊಮ್ಮಿತ್ತು ಕಿತ್ತೊಂಬ ಮಾತು.
ಮತ್ತೆ ಹೋಯ್ತು. ಮತ್ತೆ ಹೋಯ್ತು ಗಾಯ್ಸ್. ನಮ್ಗೆ ಹೋಗ್ತಾರಲ್ಲ ಅಂದ್ರೆ
ಹಾಯ್ ಗಾಯ್ಸ್, ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಲ್ಲ, ಹೋದ್ರೆ ತೋರಿಸ್ತೀವಿ.
ದೇವಿರಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ ಗಾಯ್ಸ್.
ಎಲ್ಲಿಗೆ?
ದೇವಿರಮ್ಮ ದೇವಸ್ಥಾನ, ನಮ್ಮ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಿ.
ಏಳು ದೇವಸ್ಥಾನಕ್ಕೆ ಗೈಸ್. ಅಲ್ಲ ಗೈಸ್, ಏಳು ದೇವಸ್ಥಾನಕ್ಕೆ.
Guys, ನಾವು ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಅಂತ ಹಾ ಹೇಳ್ ತೋರ್ಸ್. ಹಾಯ್ ಗಾಯ್ಸ್, ಇವತ್ತು ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಬೇಡ, ಹೇಳಿ ನೋಡ್ಸೋದು ಬೇಡ, ಹೋಗಿ ನೋಡ್ಸ್ತೀವಿ.
ಏನು ಮಾಡಿ ಗೈಸ್, ಬಸ್ಸೇ ಬರ್ತಾ ಇಲ್ಲ, ಬಸ್ ಬರ್ತಾ ಇಲ್ಲ ಗೈಸ್. ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದೀವಿ ಬಸ್ಗೋಸ್ಕರ. ಬಸ್ಸು ಬಸ್ ಇಲ್ಲೇ ಐತೆ, ಪಕ್ಕದಲ್ಲೇ ಐತೆ, ಆದ್ರೆ ರಶ್ ಆಗೈತೆ.
ಬಸ್ಗೋಸ್ಕರ ಕಾಯ್ತಾ ಇದೀವಿ ಗಾಯ್ಸ್.
ಏನು ಮಾಡೋದು, ನಿದ್ದೆ ಬರ್ತಾ ಇಲ್ಲ ನನಗೆ.
ಗಾಯ್ಸ್, ಬಸ್ಸೇ ಬರ್ತಿಲ್ಲ, ಮಾತಾಡಲ್ಲ ಅಂತಾರೆ ಗಾಯ್ಸ್.
ಅವ್ರಿಗೆ ನಾಚಿಕೆ ಗೈಸ್, ನಾಚಿಕೆ ಅವ್ರಿಗೆ.
ಬಸ್ಸಲ್ಲಿ ನಾನು ಚೆನ್ನಾಗಿ ನಿದ್ದೆ ಮಾಡಿದೆ. ಅಲ್ಲಿಂದ ಇಲ್ಲಿವರೆಗೂ ಬರೋಕ್ಕೆ ಚೆನ್ನಾಗಿ ನಿದ್ದೆ ಮಾಡಿ ಇಲ್ಲೂ ನಿದ್ದೆ ಸಾಕ್ತಿರ್ಲ. ಹಂಗೆ ಹಿಂಗೆ ಎಲ್ಲ ಆಡ್ತಿರ್ಬೇಕು ಅನ್ಸುತ್ತೆ. ಬಟ್ ಅದು ಏನು ಮಾಡೋದು
ಗೈಸ್, ಬಸ್ಸಲ್ಲಿ ವಾಮಿಟ್ ಮಾಡ್ತಾಳೆ ಗೈಸ್, ಇವಳು ಸರಿ ಇಲ್ಲ ಇವಳು.
ತುಂಬ ವೆಯ್ಟ್ ಮಾಡಿದ್ವಿ, ಬಸ್ಸು ತುಂಬ ಲೇಟಾಗಿ ಸಿಕ್ತು. ತುಂಬ ಬೇಜಾರು ಕೂಡ ಆಗೋಯ್ತು ನಮಗೆ.
ಬೆಳಗ್ಗೆ 6 ಗಂಟೆ ಆಗ್ಬಿಟ್ಟೈತೆ.
ಗಾಯ್ಸ್. ನಿದ್ದೆ ಆಯ್ತು ಗಾಯ್ಸ್, ಬರ್ತಾರೆ ಬಸ್ ಎಲ್ಲ.
ಅದೆಲ್ಲ ಇಷ್ಟ ವಿಡಿಯೋ ನಾನು ನೈಟ್ ಪ್ಯಾಂಟು ಶರ್ಟ್ ಇತ್ತು.
ಅರ್ಧಂಬರ್ಧ ನಿದ್ದೆ ಆಯ್ತು ಗಾಯ್ಸ್ ಬಸ್ ಒಳಗೆ.
4 ಗಂಟೆಗೆ ಬಂದ.
ಅಪ್ಪ.
ಹಾಯ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನೀವು ಎಲ್ಲಿ ಹೋಗ್ತಿದ್ದೀವಿ ಏನಂತ. ನಿಮ್ಗೆ ಆಲ್ರೆಡಿ ನನ್ನ ಮಕ್ಕಳೇ ಹೇಳ್ತಾ ಇದ್ದಾರೆ. ನಾವು ಊರಿಗೆ ಬಂದಿದ್ವಿ. ನಮ್ಮ ಮನೆ ದೇವ್ರಿಗೆ ಹೋಗಿ ಸುಮಾರು 2 ವರ್ಷ ಹತ್ತತ್ರ ಆಗೋಗಿತ್ತು. ಸೊ ಹಂಗಾಗಿ ಮನೆ ದೇವ್ರಿಗೆ ನಾವು ಹೋಗ್ತಾ ಇದ್ದೀವಿ.
ಮನೆಯಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗ್ತಾಯಿದ್ವು. ಹಂಗಾಗಿ ನಾವು.
ಮನೆ ದೇವ್ರಿಗೆ ಹೋಗಿಲ್ಲ, ಅದಕ್ಕೆ ಏನಾದರೂ ಹಿಂಗೆ ಆಗ್ತಾ ಇರ್ಬೋದಾ ಅಂದ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಸುಮಾರು ದೂರ ಅದು, ನಮ್ಮೂರ ಹತ್ರನೇ ತುಂಬ ದೂರ ಅನ್ನಿಸ್ತು ನಮಗೆ. ಅಲ್ಲಿ ಸುಮಾರು 4 ಗಂಟೆಗೆ ಹೋಗ್ಬಿಟ್ಟಿದ್ವಿ ನಾವು. ಅಲ್ಲಿ ಕೂತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು. ಹಾಗೆ ಪಕ್ಕದಲ್ಲಿ ಒಂದು ರೂಮ್ ಅರೇಂಜ್ ಮಾಡಿದ್ರು ನಮ್ಮ ಮನೆಯವರು. ನಾವು ಅಲ್ಲಿಗೆ ಇರೋಕ್ಕೆ ಒಂದೆರಡು ಅವರ್ ಇದ್ಬಿಟ್ಟು ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಸೊ ನೋಡೋಣ ಬನ್ನಿ.
ಬಂದ್ವಿ, ರೂಮ್ ಸಿಕ್ತು, ಚೆನ್ನಾಗೇ ಇತ್ತು ರೂಮು. ಒಂದು ಎರಡು ಅವರ್ಗೆ ಫ್ರೆಂಡ್ಸ್ 600 ರೂಪಾಯಿ ಇಸ್ಕೊಂಡ್ರು ಅವರು, 600 ರುಪೀಸು. ನಾವು 500 ರೂಪಾಯಿ ಕೊಟ್ವಿ, ಅವ್ರು 600 ರೂಪಾಯಿ ಕೇಳಿದ್ರು, ನಾವು 500 ರೂಪಾಯಿ ಕೊಟ್ವಿ. ಇನ್ನೇನು ಮಾಡೋದು, ಅಕ್ಕಪಕ್ಕ ನಮಗೆ ಅಲ್ಲಿ ಅಷ್ಟು ಯಾರೂ ತಕ್ಷಣಕ್ಕೆ ಆಗಲಿಲ್ಲ. ಬಂದ್ವಿ, ಹಂಗೆ ಹೋದರೆ ಹೋಗ್ಲಿ, ಇನ್ನೇನು ಮಾಡೋದು, ಸ್ನಾನ ಮಾಡ್ಕೊಂಡೇ ಹೋಗ್ಬೇಕಲ್ಲ. ನಾವು ಬರೋಷ್ಟೊತ್ತಿಗೆ ಬೆಳಗ್ಗೆ 4 ಗಂಟೆ ಆಯಿತು. ಮಕ್ಕಳೆಲ್ಲ ತುಂಬ ಚಳಿ ಚಳಿ ಅಂತ ಒದ್ದಾಡ್ತಾಯಿದ್ರು. ಸರಿ ಬಿಡು ಹೋಗಲಿ ಅಂದ್ಬಿಟ್ಟು ಬಂದ್ವಿ. ಯಾರ ಮಕ್ಕಳು ನಮ್ಮ ಮನೆಯವರೆಲ್ಲ ಬಂದ ತಕ್ಷಣ ಮಲ್ಕೊಂಡ್ಬಿಟ್ರು. ನಾನು ಕೂಡ ಒಂದು 10 ನಿಮಿಷ ಮಲ್ಕೊಂಡ್ಬಿಟ್ಟೆ ನಿದ್ದೆ.
ಗೊತ್ತಿಲ್ಲ ಗಾಯ್ಸ್, ಬೆಳಗ್ಗೆ ಬೆಳಗ್ಗೆ ಮಾತಾಡಿಸಿ ಅವಳು ಇವಾಗ ನೈಟ್ ಹೊತ್ತು ಬಂದು ಇಲ್ಲಿ ಕೂತಿದ್ದೀವಿ. ಇದೆ ನೋಡಿ ಗಾಯ್ಸ್, ನಮ್ಮ ದೇವಿರಮ್ಮ ದೇವಸ್ಥಾನ. Welcome back to my YouTube, my mummy YouTube channel. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀವಿ. ನಿನ್ನೆ ನಾವು ದೇವಿರಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ಬಿಟ್ಟು ಈಗ ಇಲ್ಲಿ ರೂಮ್ ಶಿಫ್ಟ್ ಮಾಡ್ಕೊಂಡಿದ್ವಿ. ಅಲ್ಲಿ ನಿನ್ನೆ ಫುಲ್ ನೈಟ್ ಹೊತ್ತೆಲ್ಲ ಸಿಗ್ಲಿಲ್ಲ ಗೈಸ್. ಅದಕ್ಕಂತ ಶಾರ್ಟ್ ಲೈಟ್ಗೆ ಹೋಗ್ಬಿಟ್ಟು ಅಲ್ಲಿ ನೋಡಿದ್ರೆ ಅಲ್ಲೂ ಬಸ್ ತಪ್ಪಿಸ್ಕೊಂಡು, ಸೊ ಬಸ್ ಶಾರ್ಟ್ ಲೈಟು,
ಚಾಕ್ಲೇಟ್ಲೆ ಹೋಗು. ಮೆಜೆಸ್ಟಿಕ್ ದೇವಸ್ಥಾನ.
ಹಾಂ ಮೆಜೆಸ್ಟಿಕ್ ಹೋಗು. ಏ ಶಾರ್ಟ್ ಲೈಟು.
ಕುಂಕುಮ ಹಾಕೊಂಡಿಲ್ಲ.
ಚೆನ್ನಾಗಿ ಕಾಣಲ್ಲ ಗಾಯ್ಸ್.
ಲಿಪ್
ಹಾಂ
ಲಿಪ್
ಹಾಕೊಂಡೆ ನಾನು. ಅಮ್ಮ ಇಷ್ಟು ಗಂಟೆ ಆ ಸಾಂಗ್ ಹಾಕಿದ್ರು. ಆ ಸಾಂಗ್ ಇದ್ದರೆ ನಮಗೆ ಎಚ್ಚರಿಕೆ ಆಗಿಬಿಡ್ತು ಸ್ವಲ್ಪ. ಅದಕ್ಕಂತ ನಾವು ಇವಾಗ ಹೊರಡ್ತಿದ್ವಿ ದೇವಸ್ಥಾನಕ್ಕೆ. ದೇವಿರಮ್ಮ ದೇವಸ್ಥಾನ ಹೊರಡ್ಬೇಕೀಗ. ಯಾವಾಗ ತೊದಲಾಡಿಸ್ತಿದ್ದೀನಿ ಗಾಯ್ಸ್, ಬರ್ತಾನೆ ಇಲ್ಲ ಬಾಯಿಗೆ. ಅಮ್ಮ ಹೆಂಗೋ ರೆಡಿ ಆಗಿದ್ರು. ಈಗ ಒಂದು ಕುಂಕುಮ ಇಕ್ಕೊಳ್ಳೋಣ ಅಂದ್ರೆ ಕುಂಕುಮನೂ ತಂದಿಲ್ಲ, ಐಲೈನರು ತಂದಿಲ್ಲ, ಏನು ತಂದಿಲ್ಲ. ಬರೀ ಕ್ರೀಮು, ಆಮೇಲೆ ಪೌಡ್ರು, ಆಮೇಲೆ ಏ ಯಾರೋ ನೋಡಿಲಿ ಇದು ಏನು ಅನಿಸಿದ್ದು. ಹಾಂ, ಕ್ರೀಮು, ಪೌಡ್ರು, ಆಮೇಲೆ ಎರಡು ಸ್ಟಿಕ್ಕರ್ ನಂದು ಮತ್ತು ನಮ್ಮ ಅಮ್ಮಂದು. ಇದು ನಂದು, ಇದು ನಮ್ಮ ಅಮ್ಮನ ಹಾಕೊಂಡಿದ್ದಾರಲ್ಲ, ಇದು ನಮ್ಮ ಅಮ್ಮಂದು. ಇದು ಸ್ಟಿಕ್ಕರ್ ಹಾಕಿದ್ದು ನಮ್ಮ ಅಮ್ಮಂದು, ಇದು ನಂದು. ನಂಗೆ ಫೇವ್ರೇಟ್ ಆಗುತ್ತೆ ಗಾಯ್ಸ್ ಇದು. ಇದಂತೂ ರೆಡ್ ಕಲರು ಮತ್ತು ಗೋಲ್ಡು ಚೈನ್ ಥರ ಇರುತ್ತಲ್ಲ.
ಯಾಕಲ್ಲ ಈ ಪ್ಯಾಂಟ್ ತಗೊಂಬಂದಿದ್ದು? ಏನು ಚಡ್ಡಿ ಕೊಳಗೆ ಹೆಂಗೆ ಕಾಣಿಸ್ತೈತೆ ನೋಡೋದು.
ನಕ್ಕು ನಾನು ಮ್ಯಾಲೆ ಹೇಳ್ತಿದ್ದೀನಿ ಅದಕ್ಕೆ.
ಏನು ಅದು ಮಾಮೂಲಿ ಅದ್ರ ಪ್ಯಾಂಟ್ ತೊಗೊಂಬರಿವೋ, ಇನ್ನೊಂದು ಖಾಕಿ ಪ್ಯಾಂಟು ಇದು ಚೆನ್ನಾಗಿ ಕಾಣಿಸ್ತಾ ಐತೆ.
ನಾನು ಹೇಳಿದ್ರೆ ಕೇಳಲ್ಲ ನೀನು.
ಹೆಂಗ್
ಏ ತಗೋಬೇಡ ಅದನ್ನ.
ನಿನ್ಗೆ ಅಲ್ಲಿ ಅಲ್ಲೇ ಹಂಗೆ ಮಾಡೋದು, ಇಲ್ಲೇ ಹಂಗೆ ಮಾಡೋದು.
ನೀನು ಶರ್ಟ್ ಮಾತ್ರ ಕೇಳಿದ, ಪ್ಯಾಂಟ್ ಕೇಳಿಲ್ಲ.
ನಾನು ಎರಡು ತೆಗೆದ್ಬಿಟ್ಟು ತೋರಿಸಿ, ಬ್ಯಾಟಿಂದಾನೆ ತೆಗೆದು ತೋರಿಸ್ದೆ.
ಅದು ನೈಟ್ ಪ್ಯಾಂಟ್ ಕಣ, ಮನೇಲಿ ಹಾಕೊಳ್ಳೋ
ಇದನ್ನೆಲ್ಲವೂ ಬಿಸಾಕ್ಬಿಟ್ಟು ಮಾಡಿಕೊಂಡಿದ್ದೀನಿ ಗಾಯ್ಸ್. ಇದನ್ನೇ ಮರ್ತೋಗಿದ್ದೆ ಗಾಯ್ಸ್. ಇದನ್ನಂತೂ ತಗೊಂಡ್ಬಿಟ್ಟಿದ್ದು ಹಂಗೆ ಇದೆ. ಎಷ್ಟು ಚೆನ್ನಾಗಿ ತಂದಿದ್ದೀವಿ ಗೊತ್ತು ಗಾಯ್ಸ್. ಇದನ್ನ ನಾವು ಬೆಂಗಳೂರಲ್ಲಿ ಇರೋವಾಗಲೇ ಎಷ್ಟು ಚೆನ್ನಾಗಿ ನಾವು ಕ್ಲೀನಾಗಿ ಅಂಗಡಿಯಲ್ಲಿ ತಂದಿದ್ವಿ ಗಾಯ್ಸ್. ಎಷ್ಟು ರೂಪಾಯಿ ಗೊತ್ತಾ ಗಾಯ್ಸ್? ಇದೊಂದಕ್ಕೆ ಎಷ್ಟು?
ಆಯ್ತು ಬಿಡಪ್ಪ, ಅದು ಕಾಸ್ಟ್ಲಿ ಕಣಪ್ಪ, ಕಾಸ್ಟ್ಲಿ ಹೆಂಗು?
ಸೊ ಈ ವಾಚ್ ಬಂದ್ಬಿಟ್ಟು ನಾನು ನಮ್ಮ ಮನೆಯವರಿಗೆ ಸುಮಾರು 3 ವರ್ಷ ಆಯಿತು ವ್ಯಾಲೆಂಟೈನ್ಸ್ ಡೇಗೆ ನಾನು ಕೊಡಿಸಿದ್ದು. ಇದು ತುಂಬ ಇಷ್ಟಪಟ್ಟು ಕೊಡಿಸಿರುವಂತಹ ವಾಚ್ ಇದು. ನನ್ನ ಮಗಳು ನಾನು ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಇದ್ಲು. ಆಲ್ರೆಡಿ ಎಲ್ಲ ಮಾತು ಅವಳೇ ಮಾತಾಡಿದ್ದಾಳೆ ಫ್ರೆಂಡ್ಸ್, ಎಲ್ಲ ಅವಳೇ ಹೇಳಿದಾಳೆ ಕೂಡ. ನನಗೆ ಚಳಿಗೆ ಸ್ವಲ್ಪ ವಾಯ್ಸು ಕೂಡ ಹೋಗ್ಬಿಟ್ಟಿತ್ತು. ಸರಿ, ಹಂಗಾಗಿ ಅವಳಿಗೆ ನಾನು ಬಿಡು ಹೆಂಗಾದ್ರೂ ಮಾತಾಡ್ಕೊಳ್ಳಿ ಅಂತ ಸುಮ್ಮನಾಗ್ಬಿಟ್ಟೆ.
ಇದು.
ಆಯಿತು ಫ್ರೆಂಡ್ಸ್, ಇವಾಗೆಲ್ಲ ಹೋಗ್ತಾ ಇದ್ದೀವಿ ನಾವು ದೇವಸ್ಥಾನಕ್ಕೆ. ತುಂಬ ಲೇಟಾಗೋಯ್ತು, ಬಸ್ ಸಿಗುತ್ತೆ ಇವಾಗ ಗೊತ್ತಿಲ್ಲ, ನೋಡೋಣ. ಇವಾಗ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಸುಮಾರು 2 ವರ್ಷ ಆಯಿತು ದೇವಸ್ಥಾನಕ್ಕೆ ಹೋಗಿ. ಇವಾಗ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿಕೊಂಡು ಇಷ್ಟಪಟ್ಟು ಹೋಗ್ತಾ ಇದ್ದೀವಿ.
ಬನ್ನಿ ಗೈಸ್, ಹೋಗೋಣ.
ನೋಡಬೇಕು, ಇವತ್ತು ಸಂಡೇ, ಕ್ಲೋಸ್ ಇರುತ್ತಾ ಓಪನ್ ಆಗಿರುತ್ತಾ ಗೊತ್ತಿಲ್ಲ, ನೋಡೋಣ. ಇನ್ನು ಇವ್ರು ಬರೋದ್ರಲ್ಲ ಇದ್ರೆ ಇವರೇ ಟೈಮ್ ವೇಸ್ಟ್ ಮಾಡ್ತಾರೆ ನೋಡಿ, ಇನ್ನೂ ಬಂದಿಲ್ಲ.
ಬನ್ನಿ ಗೈಸ್, ಹೋಗೋಣ. ಬನ್ನಿ ಗೈಸ್, ಹೋಗೋಣ. ಹೆಂಗಿರುತ್ತೆ ಅಂತ ನೋಡೋಣ.
ತುಂಬ ಟೈಮ್ ವೇಸ್ಟ್ ಮಾಡ್ತಾರೆ. ಎಲ್ಲರೂ ಹೇಳ್ತಾರೆ ಹೆಣ್ಮಕ್ಳು ಲೇಟ್ ಅಂತ, ನಾವು ನೋಡಿ ರೆಡಿಯಾಗಿ ಬಂದಿದ್ದೀವಿ, ಅವರೇ ಇನ್ನೂ ಬಂದಿಲ್ಲ.
ಇಲ್ಲ, ಆಯ್ತು ಆಯ್ತು.
ಆಯ್ತು, ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಅಂತ ಹೊರಟಿದ್ದೀವಿ ಇವಾಗ. ಆದರೂ ಕೂಡ ಏನು ಬೆಳಕಾಗಿರಲಿಲ್ಲ, ಸುಮಾರು ಆಗಿತ್ತು, ಪರವಾಗಿಲ್ಲ. ಟೈಮ್ ಆಗೋಗಿತ್ತು ಆಲ್ರೆಡಿ. 7 ಗಂಟೆಗೆ ಒಂದು ಬಸ್ ಇತ್ತು ಡೈರೆಕ್ಟು. ನಾವಿಲ್ಲಿ ಇವಾಗ ಇಳ್ಕೊಂಡಿರೋದು ಹೊಳೆ ನರಸೀಪುರ ಅಂದ್ಬಿಟ್ಟು ನಮ್ಮ ಸೈಡ್, ಅದು ಕೂಡ ಅಲ್ಲಿ ಇಳ್ಕೊಂಡು ರೂಮ್ ಮಾಡ್ಕೊಂಡು ರೂಮಲ್ಲಿದ್ವಿ. ಸ್ನಾನ ಎಲ್ಲ ಮಾಡ್ಕೊಂಡು ನಾವೀಗೆಲ್ಲ ಹೊರಟಿದ್ವಿ. ಇದು ಗೌರ್ಮೆಂಟ್ ಹಾಸ್ಪಿಟಲ್, ಇದು ಅಲ್ಲೇ ಪಕ್ಕದಲ್ಲೇ. ಇವಾಗ ನಮಗೆ ಒಂದು ಬಸ್ಸು ಕರೆಕ್ಟಾಗಿ 7 ಗಂಟೆಗೆ ಒಂದು ಬಸ್ ಇತ್ತಂತೆ. ಬಸ್ನ ಕ್ಯಾಚ್ ಮಾಡೋಕ್ಕೆ ಅಂದ್ಬಿಟ್ಟು ಆದಷ್ಟು ಬೇಗ ಬೇಗ ಹೋಗ್ತಾ ಇದ್ವಿ. ಇವಾಗ ಹೆಂಗೋ ನಮ್ಮ ಪುಣ್ಯ ಬಸ್ ಸಿಕ್ತು ಕರೆಕ್ಟ್ ಟೈಮ್ಗೆ. 7:05, 7:10ಕ್ಕೆ ಹೊರಡ್ತು. ಕರೆಕ್ಟ್ ಟೈಮ್ಗೆ ಹೆಂಗೋ ನಮ್ಮ ದೇವ್ರ ದಯೆ, ಕರೆಕ್ಟ್ ಟೈಮ್ಗೆ ಬಸ್ ಸಿಕ್ಬಿಡ್ತು, ಲೇಟಾಗಿ ಬಂದ್ರೂ. ಇವಾಗ ನೋಡಿ, ನಮ್ಮ ಮನೆ ದೇವ್ರ ಹೆಸರು ಬಂದ್ಬಿಟ್ಟು ದೇವಿರಮ್ಮ. ಆ ದೇವಸ್ಥಾನಕ್ಕೆ ನಾವು ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ನಡಿಬೇಕು, ತುಂಬ ದೂರ ಏನಿಲ್ಲ, ಒಂದು 5ರಿಂದ 6 ನಿಮಿಷ ಆಗುತ್ತೆ. ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಬನ್ನಿ, ದರ್ಶನ ಮಾಡೋಣ ಇವಾಗ. ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು. ಮನೆ ದೇವರಿಗೆ ಹೋಗಿ ಸುಮಾರು 2 ವರ್ಷನೇ ಆಗೋಗಿತ್ತು. ನನ್ನ ಮಗಳು ಆದರೂ ಲೊಟ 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 ಅಂತ ಮಾತಾಡ್ತಾನೆ ಇದ್ಲು.
ಇನ್ನೇನು ಮಾಡಲಿ, ಇನ್ನು ಒಂದು ಕಡೆ ಒಂದು ಕಡೆ ಬೈದರೆ ಅಳ್ತಾಳೆ ಅಂದ್ಬಿಟ್ಟು ನಾನು ಕೂಡ ಸುಮ್ಮನೆ ಇದ್ದೆ. ಬಂದೇ ಬಿಡ್ತು ನೋಡಿ ನಮ್ಮ ಮನೆ ದೇವ್ರ ದೇವಸ್ಥಾನ. ತುಂಬ ಚೆನ್ನಾಗಿತ್ತು. ಇಲ್ಲಿ ವರ್ಷಕ್ಕೊಂದ್ಸರಿ ಜಾತ್ರೆ ಆಗುತ್ತೆ, ತುಂಬ ಅದ್ಧೂರಿಯಾಗಿ ಗ್ರ್ಯಾಂಡಾಗಿ ಆಗುತ್ತೆ,
ಹೇಳ ಈಗ ಈಗ ಹೇಳು.
ಗೈಸ್, ಈಗ ಹೋಗಿದ ತಕ್ಷಣ ಬಿಚ್ಚು ಬಟ್ಟೆ ಹೊಡಿದೆ.
ಸಖತ್ತಾಗಿರುತ್ತೆ. ಗೊತ್ತಿರೋರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ.
ತೆಗ್ದವ್ರೆ.
ಇಲ್ಲಿ ಮತ್ತೆ ಇಲ್ಲಿ ವರ್ಷಕ್ಕೊಂದ್ಸರಿ ನೀರು ಕೂಡ ಬಿಡ್ತಾರೆ.
ಅಲ್ಲಿ ಅಲ್ಲಿ ಹೊಡೆಯೋಣ ಅಲ್ಲಿ ಇಲ್ಲಿಗ್ ಬಾ.
ಇಲ್ಲಿ ಕೊಂಡ ಕೊಂಡ ಅಂದರೆ ದೇವ್ರದೇ ಒಂದು ಕೊಂಡ ಥರ ಇದೆ. ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತೀವಿ ನಾವು.
ನೀರ್ ಐತಲ್ಲಮ್ಮ, ಅಲ್ಲಿ ಐತೆ.
ಅಂದರೆ ಇವಾಗೆಲ್ಲ ನೀರಿಲ್ಲ ಅಲ್ಲಿ, ಸ್ವಲ್ಪ ಲೈಟಾಗಿತ್ತು.
ಈ ಕಡೆ
ಅದಕ್ಕೆ ನಾವು ಅಲ್ಲೇ ರೂಮ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದ್ವಿ.
ಅಲ್ಲೇ ಇಲ್ಲೇ ಪಕ್ಷೆ ಮಾಡಿ.
ಇಲ್ಲಾಂದರೆ ಇಡೀ ಸುತ್ತಮುತ್ತ ಹಳ್ಳಿ ಏನೇನಿದೆ ಅವರೆಲ್ಲ ಇಲ್ಲೇ ಬರೋದು, ಇಲ್ಲೇ ಸ್ನಾನ ಮಾಡೋದು. ಸ್ನಾನ ಮಾಡಿ ದೇವ್ರ ದರ್ಶನ ಮಾಡ್ತಾರೆ, ಕೆಲವರು ಸೇವೆ ಮಾಡ್ತಾರೆ. ಈ ದೇವ್ರು ಬಂದ್ಬಿಟ್ಟು ತುಂಬಾ ಸ್ಟ್ರಿಕ್ಟು, ಪವರ್ಫುಲ್ ಅಂತಲೇ ಹೇಳ್ಬೋದು.
ಹೋಗ್ ಬಂದಾಯ್ತೀಗೇನು ನೋಡಿ ಅಲ್ಲಿ ಇದೆ
ಮತ್ತು ನಾವು ಮನೆಗೆ ದೇವ್ರ ಫೋಟೋ ಕೂಡ ತಗೊಂಡಿದ್ವಿ, ಅದನ್ನು ಕೂಡ ನಾನು ಹಾಕಿದ್ದೀನಿ ವಿಡಿಯೋ ನೋಡಿ. ಇನ್ನು ಸ್ಕಿಪ್ ಮಾಡಬೇಡಿ ಯಾರು, ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಗೊತ್ತಾಗಲ್ಲ. ನಮ್ಮ ದೇವಸ್ಥಾನ ತುಂಬ ಚೆನ್ನಾಗಿದೆ ಇದು.
ಇಲ್ಲೇ ತಾನೇ ನಾವೆಲ್ಲ ಇದಕ್ಕೆ
ನಮ್ಮ ಮನೆಯವ್ರು ನೋಡಿ ಹೋಗ್ತಾ ಇದ್ದಾರೆ ನೀರು ತಕ್ಳಿಸ್ಕೊಂಬರಕ್ಕೆ ಅಂದ್ಬಿಟ್ಟು. ನನ್ನ ಮಗಳು ಕೂಡ ಹೋಗ್ತಾ ಇದ್ಲು, ನಾನು ಕೂಡ ಹೋಗ್ತೀನಿ. ನನ್ನ ಮಗ ಆಮೇಲೆ ಹೋಗ್ತಾನೆ. ವಿಡಿಯೋ ಮಾಡ್ತಿದ್ದ ಪಾಪ ಅವನು ಕೂತ್ಕೊಂಡು. ಇದೆಲ್ಲ ಏನಂದರೆ ಒಂದು ಯಾವಾಗಿರ್ತೀವೋ ಯಾವಾಗ ಸಾಯ್ತೀವೋ ಹೇಳೋಕ್ಕಾಗಲ್ಲ. ನಾವು ನಮ್ಮ ಕರ್ತವ್ಯ ಏನಿದೆ ಎಲ್ಲ ಮಾಡ್ತಾ ಇರಬೇಕು. ಮನೆ ದೇವ್ರನ್ನ ಯಾವತ್ತೂ ನಾವು ಬಿಡಬಾರ್ದು. ಹಂಗಾಗಿ ನಾವು ಯಾವಾಗವಾಗ ಇನ್ಮೇಲಾದ್ರೂ ವರ್ಷಕ್ಕೆ ಒನ್ ಟೈಮ್ ಆದರೂ ದೇವಸ್ಥಾನಕ್ಕೆ ಹೋಗ್ಬೇಕನ್ನೋದು ನಮ್ಮ ಅನಿಸಿಕೆ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂದ್ಬಿಟ್ಟು. ತುಂಬ ಇಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇವಾಗ ಜನ ಇಲ್ಲ, ಆರಾಮಾಗಿ ತುಂಬ ಚೆನ್ನಾಗಿ ದರ್ಶನ ಆಯಿತು. ಜಾತ್ರೆಲಂತೂ ಕಾಲಿಕ್ಕೇನೆ ಜಾಗ ಇರಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಹಿಂಗೆ ಶನಿವಾರ ನೈಟ್ ಇಲ್ಲಿಂದ ಹೊರಟ್ಬಿಡ್ತೀವಿ ಬ್ಯಾಂಗ್ಳೂರಿಂದ. ಅಲ್ಲಿ ಹೋಗೋಷ್ಟೊತ್ತಿಗೆ 4 ಗಂಟೆ 4:30 ಆಗುತ್ತೆ. ಫಸ್ಟ್ ದರ್ಶನ ನಮ್ಮದೇ ಆಗಿರುತ್ತೆ. ಒಂದೊಂದು ವರ್ಷ ಹೋಗೋಕ್ಕಾಗಲ್ಲ, ಅನಿವಾರ್ಯ ಹೋಗೋಕ್ಕಾಗಲ್ಲ. ನಮ್ಮ ದೇವ್ರು ಬಂದ್ಬಿಟ್ಟು ಅಂಟು ಮುಂಟು ಆಗಲ್ಲ, ಮತ್ತು ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ. ತುಂಬ ಸ್ಟ್ರಿಕ್ಟು ಪವರ್ಫುಲ್ ದೇವರು. ಹಂಗಾಗಿ ನಾವು ಒಂದೊಂದು ಸಾರಿ ಬರೋಕ್ಕಾಗಲ್ಲ, ಟೈಮ್ ಇದ್ದಾಗ ಹಿಂಗೆ ಬಂದುಬಿಡ್ತೀವಿ.
ಚೆನ್ನಾಗಿತ್ತು ಅಷ್ಟೇ ಮಜಾ ಇವತ್ತು ತಂದ್ರೆ.
ನೋಡಿ ಗೈಸ್, ಹತ್ತಕ್ ಬರೋದಿಲ್ಲ ನಮ್ಮ ಅಮ್ಮ ಕೋಟಿ ಮಾಡ್ಕೊಂಡು ನಾನು.
ನಿದ್ದೆನೇ ಸಾಕಾಗಿಲ್ಲ ಯಾರಿಗೂ. ಫುಲ್ಲು ನೈಟ್ ಫುಲ್ಲು ಜರ್ನಿ ಮಾಡಿದ್ದೀವಿ. ಒಂದೆರಡು ಮೂರು ಅವರ್ ರೂಮ್ ಮಾಡಿದ್ವಿ, ಅದು ಕೂಡ ನಿದ್ದೆ ಸಾಕಾಗಿಲ್ಲ.
ಲೋ, ಕೆಳಗೆ ಇಳಿಬೇಡ, ಕಾಲಾದ್ರೊಳಗೆ ಬಿಡ್ಬೇಡ, ಎತ್ಕೊ ಹಂಗೆ ಮೇಲ್ಗಡೆ ಕೈ ಹಿಡ್ಕೊಂಡು. ತುಂಬ ಆಳದಲ್ಲಿ.
ಆಯಿತು, ನೀರು ತಕ್ಳಿಸ್ಕೊಂಡ್ವಿ. ನಾನು ಹೋಗೋದು ಬೇಡ ಇಲ್ಲಿಗೆ, ನೀರಿಲ್ಲ ಯಾಕೆ ಅಂದ್ಕೊಂಡೆ. ನಮ್ಮ ಮನೆಯವ್ರು ಇಲ್ಲ ಬಂದಮೇಲೆ ಇದಕ್ಕೆ ಹೋಗಲೇಬೇಕು, ಅಟ್ಲೀಸ್ಟ್ ಅಲ್ಲಿರೋ ಸ್ವಲ್ಪ ನೀರಾದರೂ ತಕ್ಳಿಸ್ಕೊಂಬರೋಣ ಅಂತ ಹೇಳಿದ್ರು. ನನ್ನ ಮಗ ಕಾಲು ತೊಳ್ಕೊತಾ ಇದ್ದ. ನನ್ನ ಮಗ ಸ್ವಲ್ಪ ತೀಟೆ, ಎಲ್ಲಿ ಕೆಳಗೆ ಇಳಿದ್ಬಿಡ್ತಾನೆ ಅಂತ ಅಲ್ಲೇ ನಿಂತ್ಕೊಂಡಿದ್ರು.
ಹೋಗ್ತಾ ಇದ್ವಿ. ದೇವ್ರ ದರ್ಶನ ಮಾಡಿಕೊಂಡು ಬೈತಾಯಿದ್ರು, ಏನು ವೀಡಿಯೋ ವೀಡಿಯೋ ಅಂತೀಯಾ, ಸಾಯ್ತೀಯಾ ಅಂತ ಬೈತಾಯಿದ್ರು. ಮತ್ತು ನಾವು ನಮ್ಮದು ಬಿಡೋಕ್ಕಾಗುತ್ತಾ? ನಾವು ನನ್ನ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೋಬೇಕಲ್ಲ, ನಮ್ಮನೆ ದೇವರು ಅದು ಇದು ಅಂತೆಲ್ಲ ನಾನು ಹೇಳ್ಕೋಬೇಕಲ್ಲ. ಹಂಗಾಗಿ ನೋಡಿ ಇವಾಗ ಆಯಿತು. ಇನ್ನೂ ಸ್ವಲ್ಪ ಮುಂದೆ ಹೋದರೆ ನಮ್ಮ ದೇವಸ್ಥಾನ ಸಿಕ್ಬಿಡುತ್ತೆ. ನಾನು ಇನ್ನೊಂದು ಸರಿ ಜಾತ್ರೆಗೆ ಹೋದಾಗೆಲ್ಲ ನಾನು ನಿಮಗೆ ಫುಲ್ಲು ವೀಡಿಯೋ ಮಾಡಿ ತೋರಿಸ್ತೀನಿ. ಇಷ್ಟು ವೀಡಿಯೋ ಮಾಡಿದ್ದಕ್ಕೆ ನಮ್ಮಂದ್ರೆ ಬೈತಾವ್ರೆ, ಏನು ಇಷ್ಟು ವೀಡಿಯೋ ಮಾಡ್ಕೊಂಡು ಕೂತಿದ್ಯಾ ಅಂದ್ಬಿಟ್ಟು.
ನೋಡಲು ಒಂದು ಇದು ಇಲ್ಲ ಅದು.
ಫೋಟೋ ಇಟ್ಕೋಬೋದಾ ಮನೇಲಿ?
ಇಟ್ಕೋಬೋದು. ಅದೇ ಅಲ್ಲಿ ದೇವ್ರು ಇದಲ್ಲ, ಆ ದೇವ್ರು ಹುಟ್ಟಿದ ದೇವ್ರು ಅದು ಇಡಂಗಿಲ್ಲ.
ಹಾಂ.
ಇದು ಅಲ್ಲಿ ಒಳಗಡೆ ಐತಲ್ಲ ಗದ್ಗೆ ಮೇಲೆ, ಅದು ಇಡಂಗಿಲ್ಲ. ಇದು ಮೆರೆಯ ದೇವರು.
ಇಟ್ಕೋಬೋದಾ? ನಾವಿಲ್ಲಿ ದೇವ್ರಿಗೆ ಪೂಜೆ ಸಾಮಾನು ತಗೊತಾ ಇದ್ವಿ. ಇಲ್ಲಿ ಪ್ರತಿಯೊಂದು ಐಟಮ್ ಕೂಡ ಜಾಸ್ತಿನೇ ಅನ್ನಿಸ್ತಾ ಇತ್ತು ನನಗೆ. ದೇವರು ಫೋಟೋ ಕೂಡ ಅವರು ಕಾಸ್ಟ್ಲಿ ಹೇಳ್ತಾಯಿದ್ರು. ಇನ್ನೇನು ಮಾಡೋದು, ನನಗೆ ನಮ್ಮ ಮನೆ ದೇವ್ರನ್ನ ತೊಗೋಬೇಕಂತ ತುಂಬ ಆಸೆ ಆಗ್ತಾಯಿತ್ತು. 320 ರೂಪಾಯಿ, 320 ಹೇಳ್ತಾಯಿದ್ರು. ತೊಗೊಂಡೆ. 20 ರೂಪಾಯಿ ಕಮ್ಮಿ ಅಷ್ಟೇ ಮಾಡಿದ್ರು ಅವರು. ನಾನು 300 ರೂಪಾಯಿ ಹಾಕಿದೆ. ಅವ್ರು ಹೇಳ್ತಾ ಇದ್ದು ಕೇಳಿದೆ ಅವ್ರನ್ನ, ಕೆಲವ್ರು ಹೇಳ್ತಾರೆ ಇಟ್ಕೋಬಾರ್ದು ಮನೆ ದೇವರು ಅಂದ್ಬಿಟ್ಟು. ನನಗೆ ನಾನು ಯೋಚನೆ ಮಾಡಿದ್ರೆ ನಮ್ಮನೆ ದೇವ್ರು ನಾವೇ ಇಟ್ಕೊಂಡಿಲ್ಲ ಅಂದರೆ ಹೆಂಗೆ, ಮತ್ತು ಇನ್ಯಾರು ಪೂಜೆ ಮಾಡ್ತಾರೆ? ನಮ್ಮನೆ ದೇವ್ರು ನಾವೇ ಪೂಜೆ ಮಾಡಬೇಕಲ್ಲ. ಇವಾಗ ಚಿಕನ್ ಮಟನ್ ಎಲ್ಲ ಕಟ್ ಮಾಡ್ತಾ ಇರ್ತಾರೆ ಅವರು, ಅವರೇ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾರೆ. ಇನ್ನು ನಾವು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬಾರ್ದಾ? ಆ ಥರ ನಾನು ಅಂದ್ಕೊಂಡು ತಗೊಂಡೆ. ನೋಡೋಣ, ನಮ್ಮ ಸೈಡ್ ಯಾರು ಇಟ್ಕೊಂಡಿಲ್ಲ, ನನಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ ಫ್ರೆಂಡ್ಸ್. ನಿಮಗೆ ನಾನು ಗೊತ್ತಿದ್ದರೆ ಇದ್ರ ಬಗ್ಗೆ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿ. ನಾನು ತುಂಬ ವರ್ಷದಿಂದ ಇಟ್ಕೊಂಡಿದ್ದೀನಿ, ಒಂದು ವಿಗ್ರಹ ಇಟ್ಕೊಂಡಿದ್ದೀನಿ ನಮ್ಮ ಮನೆ ದೇವ್ರದ್ದು. ಮತ್ತು ಇವಾಗ ನನಗೆ ಇಲ್ಲೇ ಒಂದು ಫೋಟೋ ಸಿಕ್ತಲ್ಲ, ಖುಷಿ ಆಯಿತು. ನಂಗೆ ತೊಗೋಬೇಕಂತ ತುಂಬ ಅನ್ನಿಸ್ತಾ ಇತ್ತು, ಹಾಗಾಗಿ ನಾನು ತಗೊಂಡೆ. ಅವ್ರನ್ನ ಕೂಡ ಪೂಜಾರಿನ ಕೂಡ ಒಳಗಡೆ ಕೇಳಿದೆ ನಾನು, ಇಟ್ಕೋಬೋದಾ ಅಂತ. ಇಟ್ಕೊಳ್ಳಿ, ತುಂಬ ಸ್ಟ್ರಿಕ್ಟು ದೇವರು, ನಾನ್ ವೆಜ್ ಎಲ್ಲ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿರಿ, ಅಂಟು ಮುಂಟಾದರೆ ಕೇರ್ಫುಲ್ ಆಗಿರಿ ಅಂತ ಹೇಳಿದರು. ಸರಿ ಅಂತ ನಾನು ಸರಿ ಅಂದ್ಕೊಂಡೆ. ನಮ್ಮ ಮನೆಯವ್ರನ್ನ ಕೂಡ ಕೇಳಿದೆ, ತಗೊಳ್ಳ ಬೇಡ ಅಂತ. ನೋಡು ನಿನ್ನಿಷ್ಟ, ತಗೊಂಡ್ರೆ ತಗೋ, ಇಲ್ಲಾಂದರೆ ತಗೋ ಪರವಾಗಿಲ್ಲ ಅಂತ ಅಂದರು. ಅವ್ರೇನು ಬೇಡ ಬೇಕು ಅಂತೇನು ಹೇಳಿಲ್ಲ, ತಗೋ ನಿನಗೆ ಇಷ್ಟ ಆಗಿದೆ ಅಂದಮೇಲೆ ತಗೋ ಅಂತ ಅಂದರು. ತಗೊಂಡು ಬಂದ್ವಿ. ಮನೇಲೂ ಕೂಡ ಇಟ್ಟು ಪೂಜೆ ಮಾಡ್ಬೇಕು ಇವಾಗ. ಇನ್ನೂ ನಾನು ಇಟ್ಟಿಲ್ಲ, ಇನ್ನೂ ಫೋಟೋ ಮಾಡಬೇಕು. ಪೂಜೆ ಐಟಮೇ ಸುಮಾರು ಇಲ್ಲೇ ಸುಮಾರು 1,000 ಹತ್ರ ಹತ್ರ ಆಗೋಯ್ತು. ಫೋಟೋ ಪೂಜೆ ಸಾಮಾನಿಂದನೇ 1,000 ರೂಪಾಯಿ ಆಗೋಯ್ತು. ಇಲ್ಲಿ ಏನಂತ ಅಂದರೆ ಪ್ರತಿಯೊಂದು ಕೂಡ ರೇಟ್ ಜಾಸ್ತಿನೇ ಹೇಳ್ತಾಯಿದ್ರು. ನಮಗೂ ವಿಧಿ ಇಲ್ಲ, ಬೇಕು, ಅವ್ರಿಗೂ ವ್ಯಾಪಾರ ಆಗಬೇಕು.
ಸರಿ, ಎಲ್ಲ ತಗೊಂಡಾಯಿತು, ಹೊರಡ್ತಾ ಇದ್ದೀವಿ ಇವಾಗ. ನೋಡೋಣ ಬನ್ನಿ. ನಾನಿನ್ನೂ ಮಾತಾಡ್ತಾನೆ ಇದ್ದೆ, ಕಮ್ಮಿ ಮಾಡಿ ಕಮ್ಮಿ ಮಾಡಿ ಅಂತ. ಅವ್ರೇನು 1 ರೂಪಾಯಿನೂ ಕಮ್ಮಿ ಮಾಡಲಿಲ್ಲ. ಅಷ್ಟು ಐಟಮ್ ತೊಗೊಂಡ್ರು, ಬರೀ 20 ರೂಪಾಯಿ ಅಷ್ಟೇ ಕಮ್ಮಿ ಮಾಡಿದ್ರು ಅವರು. ಏನು ಮಾಡೋದು, ನಮ್ಮ ದೇವ್ರಿಗೆ ನಾವು ಎಷ್ಟೆಷ್ಟೋ ಖರ್ಚು ಮಾಡ್ತೀವಂತೆ. ಹೋದರೆ ಹೋಗಲಿ ಬಿಡು ಅಂದ್ಕೊಂಡು ನಾನು ಸುಮ್ಮನೆ ಆಗೋದೆ. ಇವಾಗ ಆಯಿತು ಫ್ರೆಂಡ್ಸ್, ನಮ್ಮ ಮನೆ ದೇವರಾದಂತಹ ದೇವರಮ್ಮ ದೇವರನ್ನ ನಾವು ಇವಾಗ ತಾನೇ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಾವು ಶನಿವಾರ ನೈಟ್ ಬಿಟ್ಟವರು ಭಾನುವಾರ ಬೆಳಗ್ಗೆ 4, 4:30ಗೆ ಬಂದಿದ್ದೀವಿ. ಅಲ್ಲಿ ಬಸ್ ಸ್ಟಾಪಲ್ಲಿ ಒಂದು ಬಸ್ ಇಲ್ಲ, ಏನಿಲ್ಲ. 7 ಗಂಟೆಗೆ ಒಂದು ಬಸ್ಸು ಅಂದ್ಕೊಂಡು ನಿದ್ದೆ ಇಲ್ಲ, ಏನಿಲ್ಲ. ಅಲ್ಲಿಂದ ರೂಮ್ ಹುಡುಕಿ, ನಮ್ಮ ಪಾಪ ನಮ್ಮ ಮನೆಯವರೇ ರೂಮೆಲ್ಲ ಹುಡುಕಿ ಅಲ್ಲೆಲ್ಲ ರೂಮ್ ಅರೇಂಜ್ ಮಾಡಿ, ದುಡ್ಡು ಮುಖ ನೋಡೋಕೆ ಹೋದರೆ ಮತ್ತೆ ನಾವು ಅಲ್ಲಿ ಕೂತ್ಕೊಂಡು ಸೊಳ್ಳೆ ಒಳಗೆ ಕಚ್ಚಿಸ್ಕೊಂಡು ಅಲ್ಲೆಲ್ಲ ಇರೋಕ್ಕಾಗ್ತಿರ್ಲಿಲ್ಲ. ಒಂದೆರಡು ಅವರು 4, 4:30ಗೇನೋ ಹೋದ್ವಿ, 4:30ಗೆ ಹೋದ್ವಿ ರೂಮ್ಗೆ. ಬಿಸಿನೀರು ಬಿಟ್ಟರು, ಬಿಸಿನೀರು ಕೂಡ ಬರ್ತಿರಲಿಲ್ಲ. ನಾವೇ ಬಿಸಿನೀರು ದುಡ್ಡು ಕೊಟ್ಬಿಟ್ಟು ಬಿಸಿನೀರು ಬಿಡಿಸ್ಕೊಂಡ್ವಿ. ಒಳಗಡೆ ಹೋಗ್ತಾಯಿದ್ದೀವಿ. ಹಂಗೆ ಸ್ನಾನ ಗೀನ ಮಾಡಿಕೊಂಡು, ಒಂದು ಸೋಪಿಲ್ಲ ಏನಿಲ್ಲ, ನಮಗೂ ಅಷ್ಟೊಂದು ಇದಿಲ್ಲ. ನಾನು ಅಂದ್ಕೊಂಡೆ ಅಲ್ಲಿ ನಮ್ಮ ಮನೆಯವ್ರ ರಿಲೇಷನ್ ಒಬ್ರು ಇದ್ದರು ಅಲ್ಲೇ ಪಕ್ಕದಲ್ಲೇ, ಅಲ್ಲಿಗೆ ಹೋಗ್ಬಿಟ್ಟು ನಾವು ಫ್ರೆಶ್ ಅಪ್ ಆಗಿ ರೆಡಿ ಆಗ್ಬಿಟ್ಟು ಹೋಗೋಣ ಅಂದ್ಕೊಂಡ್ವಿ. ಇವರು ಎಲ್ಲೂ ಬೇಡ ಬಿಡು, ಸುಮ್ಮನೆ ಲೇಟಾಗುತ್ತೆ, ಹಿಂಗೆ ಹೋಗೋಣ ಅಂತ ಇಲ್ಲಿಗೆ ಬಂದಿರೋದೇ ಹೆಚ್ಚು. ನಾನು ಬಲವಂತ ಮಾಡಿ ಹಿಂಸೆ ಮಾಡಿ ಕರ್ಕೊಂಡ್ಬಂದೆ. ನೋಡಿ, ದೇವಸ್ಥಾನ ನೋಡೋಕ್ಕೆ ಎಷ್ಟು ತುಂಬ ಹಳೆ ಕಾಲದ್ದು ಅನಿಸುತ್ತೆ, ಮತ್ತು ನೋಡೋಕೆ ತುಂಬ ಚೆನ್ನಾಗಿದೆ. ನೋಡಿ, ಅಮ್ಮ ತಾಯಿ ದೇವರಮ್ಮ ದರ್ಶನ ಮಾಡ್ಕೊಳ್ಳಿ ನೀವು ಕೂಡ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟು ಕೂಡ ಮಾಡಿ ಫ್ರೆಂಡ್ಸ್. ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು ನಮಗೆ. ಮತ್ತು ಅವರು ಕಾಣಿಕೆ ಇಡಿ ಅಂತ ಹೇಳಿದ್ರು. ನಾನು 101 ರೂಪಾಯಿ ನಮ್ಮ ಇಟ್ಬಿಟ್ಟು ಪೂಜೆ ಮಾಡಿಸಿದ್ವಿ. ಮತ್ತು ಇಲ್ಲಿ ಕೂಡ ದೇವರಮ್ಮ ದೇವಸ್ಥಾನ ಇದೆ. ಇದು ಪಕ್ಕದಲ್ಲೇ ಇನ್ನೊಂದು ವೀರಣ್ಣ ವೀರಭದ್ರಸ್ವಾಮಿ ಅಂದ್ಬಿಟ್ಟು, ಅಲ್ಲಿ ಕೂಡ ಹೋಗಿದ್ವಿ. ಅಲ್ಲೂ ಕೂಡ 101 ರೂಪಾಯಿ ಇಟ್ಬಿಟ್ಟು ಪೂಜೆ ಮಾಡಿಸಿದ್ವಿ. ನನಗೆ ಏನಂದರೆ ಸ್ವಲ್ಪ ಮನೆಯಲ್ಲಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗ್ತಾಯಿತ್ತು. ಏನೋ ಈ ದೇವಸ್ಥಾನಕ್ಕೆ ಬಂದಿಲ್ಲ ಅಂದ್ಕೊಂಡ್ಬಿಟ್ಟು ಹಿಂಗೆ ಆಗ್ತಾ ಇರ್ಬೇಕು ಅಂದ್ಬಿಟ್ಟು ನಾವು ಬಂದ್ವಿ. ಹೆಂಗೋ ಅಮ್ಮ ತಾಯಿದು ಚೆನ್ನಾಗಿ ದರ್ಶನ ಆಯಿತು. ಮತ್ತು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡ್ವಿ. ರಶ್ ಇರಲಿಲ್ಲ, ಬೆಳಗ್ಗೆ ಬೆಳಗ್ಗೆ ಹೋಗಿದ್ರಿಂದ ರಶ್ ಇರಲಿಲ್ಲ. ಚೆನ್ನಾಗಿ ಪೂಜೆ ಕೂಡ ಮಾಡಿಸ್ಕೊಂಡ್ವಿ. ಅವ್ರನ್ನ ಕೂಡ ಕೇಳಿದೆ ನಾನು.
ಅವ್ರನ್ನ ಕೂಡ ಕೇಳಿದೆ ನಾನು, ದೇವ್ರನ್ನ ಇಟ್ಕೋಬೋದಾ ಸ್ವಾಮಿಗಳೇ ಅಂದ್ಬಿಟ್ಟು. ಅವರೇ ಹೇಳಿದರು, ಇಟ್ಕೋಬೋದಮ್ಮ, ನಿಮ್ಮ ಇದು ಏನಂದರೆ ನೀಟಾಗಿ ಇಟ್ಕೊಳ್ಳಿ ಅಷ್ಟೇ. ನಾನ್ ವೆಜ್ ಎಲ್ಲ ಮಾಡಿದಾಗೆಲ್ಲ ಹೋಗೋದು, ಮತ್ತು ಅಂಟು ಮುಟ್ಟದಾಗ ಹೋಗೋದು, ಮತ್ತು ಹೊರಗಡೆಯಿಂದ ಜನ ಬಂದ ತಕ್ಷಣ ಅದನ್ನ ಇದು ಮಾಡೋದೆಲ್ಲ ಮಾಡಬೇಡ್ರಿ. ದೇವ್ರ ಮನೇಲಿ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಂಡು ಪೂಜೆ ಮಾಡಿ ಸಾಕು. ದೇವ್ರು ಯಾರಿಗೆ ಬೇಡ, ದೇವ್ರು ಎಲ್ಲರಿಗೂ ಬೇಕು, ಎಲ್ಲರಿಗೂ ಒಳ್ಳೇದಾಗಬೇಕು. ನಾವು ಇಟ್ಕೊಂಡು ನಾವು ಭಯ ಭಕ್ತಿಯಿಂದ ಪೂಜೆ ಮಾಡ್ಕೋಬೇಕು. ಮತ್ತು ಅದೇ ಟೈಮ್ಗೆ ಯಾರೋ ಒಬ್ಬರು ಮುತ್ತೈದೆ ಬಂದ್ಬಿಟ್ಟು ನನಗೆ ಅರಶಿನ ಕುಂಕುಮ ಕೊಡೋಕೆ ಅವರೇ ಕರೀತಾರೆ, ಬನ್ನಿ ಅಂದ್ಬಿಟ್ಟು. ನಾನು ಖುಷಿ ಆಯಿತು. ಪೂಜೆ ಆದ ತಕ್ಷಣವೇ ಅರಶಿನ ಕುಂಕುಮ ಕೊಡ್ತಾರೆ ಅಂತ ಇನ್ನೂ ಖುಷಿ ಆಯಿತು ನನಗೆ, ತುಂಬಾ ಖುಷಿ ಆಯಿತು. ನನ್ನ ಪುಣ್ಯ ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ಹೊರಟ್ವಿ ವಾಪಸ್ಸು. ಒಂದು ಬಾಗಿನ ತಗೊಂಡಷ್ಟು ಖುಷಿ ಆಯಿತು ನನಗೆ ದೇವಸ್ಥಾನದಲ್ಲಿ, ತುಂಬಾ ಖುಷಿ ಆಯಿತು. ಅವರೇ ಕುಂಕುಮ ಎಲ್ಲ ಇಟ್ಟು ಅವರೇ ಇದು ಮಾಡಿದರು, ತುಂಬ ಖುಷಿ ಆಯಿತು ನನಗಂತೂ. ಮಡ್ಲು ತುಂಬಿದ ಲೆಕ್ಕ ಅದು ನನಗೆ ದೇವಸ್ಥಾನದಲ್ಲಿನೇ ತುಂಬ ಖುಷಿ ಆಯಿತು. ಎಲ್ಲ ಆಯಿತು, ಬೇರೆಯವ್ರಿಗೆ ಪೂಜೆ ಮಾಡ್ತಾಯಿದ್ರು, ನಾವು ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಏನಂದರೆ ಫ್ಯಾಮಿಲಿ ಫುಲ್ಲು ಇದೇ ಫಸ್ಟ್ ಟೈಮಲ್ಲ, ಸುಮಾರು ವರ್ಷಗಳಾದವು ನಾವು ಈ ಥರ ಹೊರಗಡೆ ಹೋಗಿ. ಮತ್ತು ನಾವು ದೇವ್ರ ಸುತ್ತ ಹಾಕ್ತಾಯಿದ್ವಿ, ದೇವ್ರ ಹಿಂದ್ಗಡೆ ಈ ಥರ ಒಂದು ಗಂಟೆ ಕಟ್ಟಿದ್ರು. ಮತ್ತು ನೋಡಿ ಇದೇ ಫೋಟೋ ತೊಗೊಂಡಿರೋದು ನಾವು. ಮತ್ತು ಇಲ್ಲಿ ಕೂಡ ವೀರಣ್ಣ ವೀರಭದ್ರ ಸ್ವಾಮಿ ಅಂದ್ಬಿಟ್ಟು ನಮ್ಮನೆ ದೇವರೇ, ಅದು ಕೂಡ ಗಂಡು ದೇವರು. ಅಲ್ಲಿಗೆ ಕೂಡ ಹೋಗಿ ಪೂಜೆ ಮಾಡಿಸ್ಕೊಂಬಂದ್ವಿ. ಸುಮಾರು ಅಕ್ಕಪಕ್ಕದಲ್ಲೇ ತುಂಬ ದೇವಸ್ಥಾನಗಳಿದ್ದಾವೆ, 7 ದೇವಸ್ಥಾನಗಳಿದಾವಂತೆ ಈ ಕಡೆ. ಸುತ್ತಮುತ್ತ ದೇವಸ್ಥಾನಗಳೆಲ್ಲ ನಾನು ತೋರಿಸಿದ್ದೀನಿ. ಇದೇ ಫ್ರೆಂಡ್ಸ್, ಈ ಕಡೆ ವೀರಭದ್ರ ಸ್ವಾಮಿ ಇವರೇನೆ. ಇಲ್ಲೂ ಕೂಡ ಅದೇ ಪೂಜಾರಿ ಬಂದ್ಬಿಟ್ಟು ನಮಗೆ ಪೂಜೆ ಮಾಡಿಕೊಡ್ತಾರೆ. ಪಾಪ ಇವ್ರಿಗೆಲ್ಲ ಇಲ್ಲಿ ಎಲ್ಲ ಮುಗಿಸ್ಕೊಂಡಿದ್ದು ಬರೋಷ್ಟೊತ್ತಿಗೆ ನನ್ನ ಹತ್ರ ಚಿಲ್ಲರೆ ಕಾಸುಗಳೇ ಮುಗ್ದೋದ್ವು. ಎಲ್ಲ ಕಡೆ 100 ರೂಪಾಯಿ 100 ರೂಪಾಯಿ ಹಾಕೊಂಬಂದೆ, ಇಲ್ಲಿ ಮಾತ್ರ ಪಾಪ ಕಮ್ಮಿ ಆಯಿತು. ಪಾಪ ಇವ್ರಿಗೆ ತುಂಬ ಏಜ್ ಆಗಿತ್ತು. ಇವ್ರಿಗೆ ನಾವು ಯಾವ ಊರು ಯಾರಂತ ಕೂಡ ಇವ್ರಿಗೆ ಗೊತ್ತು. ಅವರೇ ಹೇಳಿದರು, ನೀವು ಬೆಡ್ಸೋಗಿಯಾರಲ್ವಾ ಅಂತ ನಮ್ಮೂರೆಲ್ಲ ಅವರೇ ಹೇಳಿದರು. ಖುಷಿ ಆಯಿತು. ಮತ್ತು ಚೆನ್ನಾಗಿ ಪೂಜೆ ಕೂಡ ಮಾಡಿಕೊಟ್ರು. ಮಕ್ಕಳಿಗೆ ಆ ಕೋಲಿಂದ ಹೆದರ್ಕೋಬಾರ್ದು ಅಂದ್ಬಿಟ್ಟು ಒಂದೇನೋ ಮಂತ್ರ ಹೇಳಿ ಅವರು ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ಆ ಥರ ಮಾಡಿಕೊಟ್ರು. ನನ್ನ ಮಗ ನೋಡ್ತಿರ್ಬೋದು ಎಷ್ಟು ದೊಡ್ಡವನಾಗಿದ್ದಾನೆ ಅಂತ ಎಲ್ಲರೂ ಕೇಳ್ತಾಯಿದ್ರು, ನಿನ್ನ ಮೈದನ, ನಿನ್ನ ಮೈದಾನ ಮೈದಾನ ಅಂತ. ಇಲ್ಲ ನನ್ನ ಮಗ ಅಂತ ಹೇಳಿದೆ.
ಎಲ್ಲ ಮುಗೀತು ಫ್ರೆಂಡ್ಸ್, ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ ಟಿಫನ್ ಮಾಡಿಕೊಂಡು ಬ್ಯಾಂಗ್ಳೂರು ಬಸ್ ಹತ್ತೋಣ ಅಂದ್ಬಿಟ್ಟು ಕುತ್ಕೊಂಡಿದ್ದೀವಿ, ಟಿಫನ್ ಮಾಡೋಣ ಅಂದ್ಬಿಟ್ಟು. ಇಲ್ಲಿ ಹೋಟ್ಲೆಲ್ಲ ಏನಿಲ್ಲ, ಇದೇ ಒಂದು ಸಿಂಪಲ್ ಹೋಟೆಲ್ ಥರನೇ ಇದೆ. ಏನು ಗೊತ್ತಾ, ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗ್ತೀವಲ್ಲ ಫ್ರೆಂಡ್ಸ್, ಅಲ್ಲಿಗಿಂತ ನನಗಿಂಥ ಹೋಟೆಲೇ ತುಂಬ ಇಷ್ಟ ಆಗುತ್ತೆ. ನನಗಿಂಥ ಹೋಟೆಲ್ಗಳೇ ತುಂಬ ಇಷ್ಟ ಆಗುತ್ತೆ. ದೋಸೆ, ಬಜ್ಜಿ, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ದುಡ್ಡು ಕೂಡ ಕಮ್ಮಿ ತಗೊತಾರೆ. ದೊಡ್ಡ ದೊಡ್ಡ ಹೋಟೆಲಲ್ಲಿ ಸ್ವಲ್ಪನೇ ಊಟ ಕೊಡ್ತಾರೆ, ದುಡ್ಡು ಮಾತ್ರ ಜಾಸ್ತಿ ತಗೊತಾರೆ. ಸೊ ಅದಕ್ಕಂತ ಎಲ್ಲ ಹೇಳ್ತಾ ಇರೋದು ನಾನು. ಇಂಥ ಸೈಡಲ್ಲಿ ಊಟ ರುಚಿಯಾಗಿ ನ್ಯಾಚುರಲಾಗಿ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಹೋಟ್ಲಲ್ಲೆಲ್ಲ ನನಗೆ ಇಷ್ಟ ಆಗೋರ್ಗೆ ಇಷ್ಟ ಆಗುತ್ತೆ, ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ, ಓವರ್ ಟೇಸ್ಟ್ ಅಂತ ಅನ್ನಿಸ್ತಾ ಇರ್ತದೆ. ಇದಾದರೆ ಮನೆ ಊಟ ಥರನೇ ಇರುತ್ತೆ. ನೋಡಿ, ಬೇಕಂದಂಗೆಲ್ಲ ಸಾಂಬಾರು ಚಟ್ನಿ ಹಾಕ್ತಾನೆ ಇದ್ರು ಅವರು. ಇಷ್ಟು ಊಟ ಮಾಡಿದ್ದೀವಿ, ಅದು 250 ರೂಪಾಯಿ ಅಷ್ಟೇ ಬಿಲ್ ಆಗಿತ್ತು. ಇದೇ ಊಟ ದೊಡ್ಡ ದೊಡ್ಡ ಹೋಟ್ಲಲ್ಲಿ ತಿಂದರೆ ಸುಮಾರು ಒಂದು 800, 900, 1000 ಹತ್ರ ಹತ್ರ ಆಗ್ತಾಯಿತ್ತು ಈ ಸೈಡೆಲ್ಲ. ಅಲ್ಲಿ ಪರವಾಗಿಲ್ಲ, ಹೊಟ್ಟೆ ತುಂಬ ತಿಂದ್ವಿ, ಬರೀ 250 ರೂಪಾಯಿ ಬಿಲ್ ಅಷ್ಟೇ.
ಹಂಗೆ ಮಾಡ್ತಾ ಬಂದು ನನ್ನ ಮಗನಿದ್ದಿಲ್ಲ, ಆರ್ಟ್ಸ್ ಕೆಲಸಕ್ಕೆ ಹೋಗಿದ್ದ. ಅವ್ನು ಬರೋದು 5 ದಿವಸ ಆಯಿತು.
ಹ್ಞೂ.
ಇಲ್ಲೇ ಗ್ಯಾಸ್ ಬುಕ್ ಮಾಡಿದ್ರೆ 3 ದಿವಸ ಆಯ್ತು. ಅಲ್ಲಿ 3 2
ಇಲ್ಲ, ಇದು ಅಲ್ಲಿ 8 ದಿವಸ.
ಆಮೇಲೆ ಆಗ ನಾನು ಹೇಳಿದ್ದು
ಹ್ಞೂ.
ಅವ್ಕೊಂಡು ರೋಪ್ ಮಾಡೋಕೆ ಹೋಗ್ಬಾರ್ದು, ಸುಲಭದಲ್ಲೇ ಕೆಲಸ ಮಾಡಿಸ್ಬೇಕು.
ಹ್ಞೂ. ಒಲೆನ ಕಿತ್ತಾಕ್ಯಾರ.
ಅಯ್ಯೋ ಕತೆ ಅಂದರೆ ಎಷ್ಟು ಮುದ್ದೆ ಮಾಡಿ ಅಂದರೆ ಗ್ಯಾಸ್ ಮಾಡಿಕೊಬಿಟ್ಟು ಇಟ್ಟದಾಗ ಗಣ ಮಾಡ್ಕೊಳ್ಳೋರೆ, ಆ ಗ್ಯಾಸ್ ಆಫ್ ಮಾಡ್ಕೊತಾರೆ, ಚಳಿಗೆ ಮಾಡ್ಕೊಂಡು ಬಟ್ಟೆಲಿ ಹಿಂಗೆ ಅಂತಾರೆ.
ಜಾಕೆಟ್ ಎಳಿಯವ.
ಅದು ಬೆಂದರು ಆಯಿತು ಅಂತ ಕುಯ್ಲಿ.
ಸರಿ ಆತ.
ಅಯ್ಯೋ
ಕೈ ಎಟ್ಕಕ್ರು ನೋವಾಗಿ.
ಕರ್ಮ
ಸರಿ ಆತಾ?
ಹಾಂ
ಕರ್ಮ.
ನಾ ಕಿತ್ತಾಕಿರೆ ಬ್ಯಾಚಲ್ ಮನೆ ಹೆಂಗೆ ಕಾಣುತ್ತೆ?
ಹಾಂ ಹಾಂ
ಒಲೆ ಮನೇಲಿ, ಅಡುಗೆ ಮನೇಲಿ ಒಲೆ ಕಿತ್ತಾಕಿರೆ ಬ್ಯಾಚಲ್ ಮನೆ ಹೆಂಗೆ ಕಾಣುತ್ತೆ? ಇದೇ ಇದು ಹುಡುಗರು ಇರ್ತಾರಲ್ಲ, ಬ್ಯಾಚಲ್ ಹುಡುಗರು, ಆ ಥರ ಕಾಣುತ್ತೆ. ಲಕ್ಷ್ಮಿ ಅಲ್ವಾ ಒಲೆ? ನಾ ಕಿತ್ತಿಲ್ಲಪ್ಪ.
ಹ್ಞೂ
ಯಾರು ಎಲ್ಲಾರು ಕಿತ್ತಾಕಿರ್ಲಿ, ನಾನು ಅಡುಗೆ ಮಾಡಿದ್ರೆ ಚಿಂತಿಲ್ಲ, ಇರಲಿ ಒಲೆ ಇರ್ಬೇಕು.
ನಮ್ಮೂರಾಗ ಐತೆ ಒಲೆ, ಅಂದರೆ ಅಡುಗೆ ಮಾಡೋಕ್ಕಿಲ್ಲ, ಸ್ನಾನ ಮಾಡೋಕ್ಕೆ.
ಹ್ಞೂ. ಹ್ಞೂ, ಇರಲಿ ಬಿಡು. ಸ್ನಾನ ಮಾಡೋಕ್ಕಿಲ್ಲ ನೀರು ಮನೆ.
ಇಲ್ಲಿ ಹೋದ ಇಲ್ಲಿ ಹೋಯ್ತಲ್ಲ ಅಯ್ಯೋ ಅವಯಮ್ಮ ಅವಮ್ಮ ಅಯ್ಯೋ ಅಂತಾರ ಬಾ.
ಹ್ಞೂ
ನಾದ್ನಿ, ನನ್ನ ನಾದ್ನಿ ಅವಳು.
ಯಾರಿಗೆ? ಓ ನಮ್ಮೂರಿಗೆ ಬರ್ತಾರೆ, ಬೇರೆ ಕಟ್ಕೋತೀನಿ ಬೇರೆ ಕಟ್ಕೋತೀನಿ ಅಂತ.
ಯಾರಿವ್ಳ?
ಹಾಂ ಹಾಂ, ಯಾರೋ ಕೈ ಮುದ್ದೆ ಹಾಕ್ಬಿಡ್ತಾರಂತೆ.
ಯಾಕೆ, ಏನಾಯ್ತತೆ ಇವ್ರಿಗೆ?
ಹಾಂ.
ನೋಡಿ, ಅದ್ಯಾರ ಮೇಲೆ ತಿನ್ನಕ ಇಲ್ಲ ಅವಳು.
ಅಯ್ಯೋ.
ಬಂತು ಬಂತು ಬಸ್ಸು.
ಎಲ್ಲ ಮುಗೀತು ಫ್ರೆಂಡ್ಸ್, ಎಲ್ಲ ದರ್ಶನ ಗಿರ್ಶನ ಎಲ್ಲ ಮುಗೀತು. ಈಗ ನಾವು ಬ್ಯಾಂಗ್ಳೂರ್ಗೆ ಬಂದಿದ್ದೀವಿ ಆಲ್ರೆಡಿ. ಮೆಜೆಸ್ಟಿಕಲ್ಲಿ ಇಲ್ಲಿ ಕೂಡ ತುಂಬ ಇದಿತ್ತು, ಟ್ರಾಫಿಕ್ ಅಂತಲೇ ಹೇಳ್ಬೋದು. ಜನಗಳೆಲ್ಲ ಕಮ್ಮಿ ಇತ್ತು, ಪರವಾಗಿಲ್ಲ ಅನ್ನಿಸ್ತು. ಹೋಗ್ತಾ ಹೋಗ್ತಾ ತುಂಬ ಟ್ರಾಫಿಕ್ ಇತ್ತು. ಮನೆಗೆ ಹೋಗೋಷ್ಟೊತ್ತಿಗೆ ತುಂಬ ಹೊತ್ತಾಗಿತ್ತು, 6 ಗಂಟೆನೇ ಆಗಿತ್ತು, 6 ಗಂಟೆ 5:30.
ಇದು ನಮ್ಮೂರಿಗೆ ಹೋಗುವಂತಹ ಬಸ್ ಸ್ಟ್ಯಾಂಡ್. ಇದು ಬಸ್ ಸ್ಟ್ಯಾಂಡು ಮೆಜೆಸ್ಟಿಕ್ಕು. ನೋಡಿ ಎಷ್ಟು ಖಾಲಿ ಖಾಲಿ ಹೊಡಿತಿದೆ. ಒಂದೊಂದು ಸರಿ ಕಾಲಿಕ್ಕೇ ಜಾಗ ಇರಲ್ಲ, ಅಷ್ಟೊಂದು ರಶ್ ಇರುತ್ತೆ. ಮತ್ತೆ ಬಂದ್ವಿ, ನಮ್ಮ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನನ್ನ ಮಕ್ಕಳು ತುಂಬ ಹೊಟ್ಟೆ ಹಸಿವು ಅಂತ ಇದ್ದರು. ಮತ್ತು ಅವ್ರಿಗೆ ಪಾನಿಪುರಿ ಕೊಡಿಸ್ತಾ ಇದ್ದೆ. ಪಾನಿಪುರಿ ತಿಂದರು, ಮತ್ತು ಮಸಾಲೆ ಪುರಿ ತಿಂದರು. ಚೆನ್ನಾಗಿತ್ತು. ಒಂದು 5 ರೂಪಾಯಿ 10 ರೂಪಾಯಿ ಎಕ್ಸ್ಟ್ರಾ ತೊಗೊಂಡ್ರು ಬೇಜಾರಿಲ್ಲ. ಆದರೆ ಚೆನ್ನಾಗಿರಬೇಕು ಫ್ರೆಂಡ್ಸ್, ನೀಟ್ನೆಸ್ ಆಗಿರಬೇಕು, ಚೆನ್ನಾಗಿರಬೇಕು. ಅಯ್ಯೋ,
ಸುಮ್ಮನೆ.
ಅದು ನಿಂತಾಗ ಬತ್ತೈತೆ ಅದು.
ಅದಕ್ಕೆ ಎಗ್ರಕ್ಕೆ ಹಾಕಿಲ್ಲ ಕಣಪ್ಪ ಫಸ್ಟ್ ಈ ಥರ.
ಹ್ಞೂ, ಸುಮ್ಮನೆ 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 ಆಯ್ತು. ಹ್ಞೂ, ಸುಮ್ಮನೆ ಆಯ್ತು. ಹಾಂ ಹಾಂ, ಹ್ಞೂ, ಆಯ್ತು, ಸುಮ್ಮನೆ.
ಎಲ್ಗೋಗಿದ್ದೆ ನಾನು ಬಿಟ್ಟು ಬಿಟ್ಟು ಅಂತ.
ಹಾಂ, ಓ ಓ ಓ ಓ.
ಪಾಪ.
ಹ್ಞೂ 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 ಹ್ಞೂ, ಸುಮ್ಮನೆ, ಎಲ್ಲ ಹೋಗಿಲ್ಲ, ಸುಮ್ಮನೆ. ಇಲ್ಲ ಇಲ್ವಾ?
ಸುಮ್ಮನೆ ಸುಮ್ಮನೆ ಆಯ್ತು ಈಗ.
ಹ್ಞೂ, ಸುಮ್ಮನೆ ಆಯ್ತು, ಸುಮ್ಮನೆ ಸುಮ್ಮನೆ ಆಯ್ತು. ಹ್ಞೂ, ಛೋ ಛೋ ಛೋ.
ಅದಕ್ಕೆ
ಹ್ಞೂ,
ಓಯ್ ಲಚ್ಚಿ,
ಸುಮ್ಮನೆ.
ನನ್ ತಕ್ ಬರ್ಬೇಡ, ನನ್ ತಕ್ ಬರ್ಬೇಡ ಅಂದಿರು.
ಇವಾಗ ನೀನೇ ಇವಾಗ. ಲಚ್ಚಮ್ಮ, ಅಮ್ಮ, ಲಚ್ಚಮ್ಮ. ಪಾಪ ಲಚ್ಚಿಗೇನು ತರ್ಲಿಲ್ಲ ಅಮ್ಮ.
ಸುಮ್ಮನೆ. ಹಾಂ.
ಹೋಗತ್ಲಾಗಿ ತೆಗಿಯಲೇ ಬಾಗ್ಲು, ನಿನ್ ನೋಡ್ಬೇಕಂತ ಇವಾಗ ಅದು.
ಏಯ್.
ಬಂದೆ ಇರಲ್ಲ ಲಚ್ಚಿ.
ತೆಗಿಯ ತೆಗಿ ಬಿಡು, ಸುಮ್ಮನಿರೋ.
ಬರ್ತಾಳೆ ಇರು.
ಲಚ್ಚಿನ.
ನೋಡೋದು ಬಾಗ್ಲು ಕೆರಿಯದ.
ಬೆಳಗ್ಗೆ ಊಟಕ್ಕೆ ಬಂದೆ, ಮುಂದ್ ಮಲ್ಗೈತೆ, ಬೊಗಳ್ತಿಲ್ಲ ಹೊಗಳ್ತಿಲ್ಲ.
ಹಾಂ,
ನಂಗೆ ಎಲ್ಲಿ ಎಗ್ರು ಬಿಡ್ತತ್ತ ಮೈ ಮೇಲೆ ಅಂತ ಭಯ.
ಅದೇ
ಕಲರ್ ಕಲರ್ ಫೋಟೋ.
ಅಮ್ಮ ನಿನ್ ನೋಡ್ಬೇಕಂತೆ ಕಣೆ ಅದು, ನಿನ್ ನೋಡ್ಬೇಕಂತೆ ಅದು.
ಬಾತ್ರೂಮ್ ಹೋದ್ರು ನಾನೇ ನೋಡ್ಬೇಕು. ಏನೇನು?
ಏನ್ ಮಾಡಿದೆ ಚೆಕ್ ಮಾಡ್ತೈತೆ ಅದು. ಏನ್ ಮಾಡಿದೆ ಏನ್ ಚೆಕ್ ಮಾಡ್ತೈತೆ ನೋಡೋದು ಒಳಗೆ ಒಳಗೆ ಹೋಗ್ಬಿಟ್ಟು.
ಕೂಲ್.
ಲಚ್ಚಿ ಬೈಲಿ ಬಾಯ್, ಹೋಯ್ತಿ ಬಾ, ಹೋಯ್ತೀನಿ ಬಾಯ್. ನಡಿ ಹೋಗೋಣ ನಾವು, ನಡಿ ಹೋಗೋಣ ನಾವು.
ಬಾಯ್ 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 ಲಚ್ಚಿ ಬಾಯ್.
ಹೋಯ್ತು ಹೋಯ್ತು ಮಮ್ಮಿ, ಮಮ್ಮಿ ಹೋಯ್ತು.
ಇವಾಗ ಸಮಾಧಾನ ಆಯ್ತು.
ಹಾಂ ಅಷ್ಟೇ. ಮತ್ತು ಫ್ರೆಂಡ್ಸ್, ನಾವು ಅಡುಗೆ ಎಲ್ಲ ಏನೂ ಮಾಡಿರಲಿಲ್ಲ. ಯಾಕೆ ಅಂದರೆ ಬಂದಿದ್ದು ಲೇಟ್ ಆಯಿತು. ಮತ್ತು ನಮ್ಮ ಗಾಡಿ ಬೇರೆ ತುಂಬ ಪ್ರಾಬ್ಲಮ್ ಆಗಿತ್ತು. ಒಂದು ವಾರದಿಂದ ಗ್ಯಾರೇಜೆಲ್ಲ ಇತ್ತು. ಸುಮಾರು 15,000 ರೂಪಾಯಿ ಆಯಿತು ಅದಕ್ಕೇ. ಅಲ್ಲಿ ಹೋಗಿ ತರೋಷ್ಟೊತ್ತಿಗೆ 8 ಗಂಟೆ ಆಗೋಯಿತು, ಅಡುಗೆ ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿ ನಾವು ಹೋಟೆಲ್ಗೆ ಹೋಗಿದ್ವಿ. ಸ್ವಲ್ಪ ಎತ್ಕೊಂಬರೋಣ ಊಟನ, ಮಕ್ಕಳಿಗೆ ನಮಗೆಲ್ಲ ಬೇಕಲ್ಲ ಅಂದ್ಬಿಟ್ಟು. ಚೆನ್ನಾಗಿತ್ತು ಊಟ. ಇದು ಬಂದ್ಬಿಟ್ಟು ಆನೇಕಲ್ ರೋಡಲ್ಲಿ, ಇಲ್ಲ ಆನೇಕಲ್ ರೋಡಲ್ಲಿ ಸಿಗುತ್ತೆ, ಚಂದಾಪುರದಲ್ಲಿ.
ತುಂಬ ಚೆನ್ನಾಗಿತ್ತು. ನಾನು ಕೂಡ ಈ ಹೋಟೆಲ್ಗೆ ಅವಾಗವಾಗ ಹೋಗ್ತಾ ಇರ್ತೀವಿ. ಅವಾಗವಾಗ ಅಂದರೆ ಟೈಮ್ ಇದ್ದಾಗ ಹೋಗ್ತೀವಿ. ಇವರು ಶಾಂಪಲ್ಗೇನೆ ಅಂದ್ಬಿಟ್ಟು ಔಟ್ಸೈಡು ಈ ಥರ ಒಂದೊಂದು ಪ್ಯಾಕ್ ಮಾಡಿ ಇಡ್ತಾರಂತೆ ಶಾಂಪಲ್ಗೆ ಅಂದ್ಬಿಟ್ಟು. ಕೆಲವ್ರಿಗೆ ಗೊತ್ತಾಗಲ್ಲ ಅಂದ್ಬಿಟ್ಟು, ನನಗೂ ಕೂಡ ಗೊತ್ತಾಗಿಲ್ಲ. ಈ ಥರ ಎಲ್ಲ ಇಟ್ಟಿಲ್ಲ ಲಾಸ್ಟ್ ಟೈಮ್, ಇವಾಗ ಇಟ್ಟಿದ್ದಾರೆ. ಆದರೆ ಊಟ ಮಾತ್ರ ಸಖತ್ತು ಟೇಸ್ಟ್ ಆಗಿತ್ತು, ಚೆನ್ನಾಗಿತ್ತು. ಪ್ರತಿಯೊಂದು ಊಟ ಕೂಡ ಇದೆ. ನಾನ್ ವೆಜ್ ಅಲ್ಲ ಇದು, ಓನ್ಲಿ ಪ್ಯೂರ್ ವೆಜ್ ಇದು. ಚೆನ್ನಾಗಿತ್ತು. ಉದ್ದಿನ ವಡೆಯಿಂದ ಹಿಡಿದು ರವಾ ವಡೆ, ಏನೇನೋ ಉಪ್ಪಿನಕಾಯಿ ಎಲ್ಲ ಪ್ರತಿಯೊಂದು ಇತ್ತು. ಊಟ ಸ್ವಲ್ಪ ಜಾಸ್ತಿನೇ ಹಾಕಿದ್ರು ಅವರು. ಅವನು ಅವಾಗವಾಗ ಹೋಗ್ತಾ ಇರ್ತಾರೆ ನಮ್ಮ ಮನೆಯವರು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಿದ್ರು ನೋಡಿ, ಉಪ್ಪಿನಕಾಯಿ ಎಲ್ಲ ಜಾಸ್ತಿನೇ ಹಾಕಿದ್ರು. ಸಾಂಬಾರುಗಳಂತೂ ಜಾಸ್ತಿನೇ ಹಾಕ್ಬಿಟ್ರು. ನಾನು ಹೇಳಿದೆ, ಅಣ್ಣ ಸ್ವಲ್ಪ ಸಾಂಬಾರು ಜಾಸ್ತಿ ಹಾಕಿ ಅಂದ್ಬಿಟ್ಟು, ಯಾಕಂದರೆ ಮನೇಲಿ ನಾವು ಸಾಂಬಾರು ಸ್ವಲ್ಪ ಜಾಸ್ತಿ ಹಾಕ್ಕೊತೀವಿ. ನಾನು ಆಲೂ ಪರೋಟ ಮತ್ತು ಊಟ ತೊಗೊಂಡ್ವಿ. ಮೂರು ಊಟ, ಆಲೂ ಪರೋಟ ಒಂದು ತೊಗೊಂಡ್ವಿ. ಎಲ್ಲನೂ ಶೇರ್ ಮಾಡ್ಕೊಂಡು ತಿಂದ್ವಿ. ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿತ್ತು. ನೋಡಿ, ಈ ಥರ ಇತ್ತು ಆಲೂ ಪರೋಟ. ಅವರೇ ನಾಲ್ಕು ಪೀಸ್ ಮಾಡಿ ಕೊಟ್ಟಿದ್ರು. ನೋಡೋಕೊಳ್ಳೆ ಆಮ್ಲೆಟ್ ಥರ ಇತ್ತು. ನಾನು ಏನಪ್ಪ ಆಮ್ಲೆಟ್ ಎಲ್ಲ ಹಿಂಗಿಟ್ಟವ್ರೆ ಅಂದ್ಕೊಂಡೆ. ಆಮೇಲೆ ಇಲ್ಲಮ್ಮ ಇದು ಆಲೂ ಪರೋಟ ಅಂದರು. ನಾನು ಜಾಸ್ತಿ ಹೋಗಲ್ಲ ಫ್ರೆಂಡ್ಸ್ ಹೋಟೆಲ್ಗೆ. ವರ್ಷಕ್ಕೆ ಒಂದು ಸಾರಿ ಎರಡು ಸಾರಿನೇ, ಅದೇ ಹೆಚ್ಚು. ವೆಡ್ಡಿಂಗ್ ಆ್ಯನಿವರ್ಸರಿಗೆ ಇಲ್ಲಾಂದರೆ ಮಕ್ಕಳು ಬರ್ಡೇ ಯಾವುದಾದ್ರೂ ಒಂದಕ್ಕೆ ಹೋಗ್ತೀನಿ ಅಷ್ಟೇ. ನಮ್ಮ ಮನೆಯವ್ರು ಅವಾಗವಾಗ ಹೋಗ್ತಾರೆ, ಹೊರಗಡೆ ಇರ್ತಾರಲ್ಲ, ಕೆಲಸ ಹೊರಗಡೆ ಅಲ್ವಾ ಅವ್ರದ್ದು, ಹಾಗಾಗಿ ಅವಾಗವಾಗ ಹೋಗ್ತಾರೆ ಅವರು. ನಮಗೆಲ್ಲ ಇಷ್ಟ ಆಗಲ್ಲ, ಮನೆ ಊಟನೇ ಇಷ್ಟ ಆಗುತ್ತೆ. ಸೊ ಆದರೆ ಇದು ಕೂಡ ತುಂಬ ಚೆನ್ನಾಗಿತ್ತು. ಓವರ್ ಟೇಸ್ಟ್ ಏನಿಲ್ಲ, ನಾರ್ಮಲಾಗಿ ಮನೇಲಿ ಹೆಂಗೆ ಮಾಡ್ತೀವೋ ಹಂಗೇ ಇತ್ತು. ನೋಡಿ ಎಷ್ಟೊಂದಿದೆ ಸಾಂಬಾರು. ಅದು ಸಾಂಬಾರುಗಳಷ್ಟೇ ನೋಡೋಕೆ ಹಂಗಿದ್ವು ಅಲ್ಲ, ಹಾಕೊಂಡ್ಮೇಲೆ ಕರೆಕ್ಟಾಯಿತು, ಸ್ವಲ್ಪ ಮಿಕ್ಕಿತ್ತಷ್ಟೇ. ಬೆಂಡೆಕಾಯಿ ಪಲ್ಯ ತುಂಬ ಚೆನ್ನಾಗಿತ್ತು. ಆಲೂ ಪರೋಟ ಮತ್ತು ರವಾ ವಡೆ ಎಲ್ಲ ಕೊಟ್ಟಿದ್ದರು. ಹೊಟ್ಟೆ ಫುಲ್ಲಾಯಿತು. ಎಲ್ಲರಿಗಿಂತ ನನ್ನ ಮಗನಿಗೆ ಹೋಟ್ಲ್ ಊಟ ತುಂಬ ಇಷ್ಟ ಆಗುತ್ತೆ ಅವನಿಗೆ. ಇಲ್ಲಿಗೆ ಇವತ್ತಿನ ವ್ಲಾಗು ವಿಡಿಯೋ ಎಲ್ಲ ಮುಗೀತು ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Bye friends.